ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ದುರ್ಗಪ್ಪ ಕಂಬಳಿ ಮಾತಾಡ್ತಿರೋದು. ನಾವು ಚಿಕ್ಕ ವಯಸ್ಸಲ್ಲಿದ್ದ ಕುರಿ ಕಾಯ್ಕೊಂತ ಬಂದು ಆಮ್ಯಾಗ ನೆಕ್ಸ್ಟು ಕಮತ ಮಾಡ್ಬೇಕಂತ ನಾವು ಒಂದು ಎರಡು ಎತ್ತು ತಗೊಂಡು ಒಕ್ಕಲ್ತನ ಮಾಡೋಂಥ ಕಲಾವಿದರು. ಅದರ್ಲಿಂದ ಭಜನೆ ಮಾಡೋರು ನೋಡಿ ಭಜನೆ ಮಾಡಿದ್ವಿ, ನಾಟಕ ಆಡ್ಕೊತ ಬರ್ತಾ ಬರ್ತಾ ನಾವು ಏನೋ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಕಿರುಚಿತ್ರಗಳನ್ನು ಮಾಡ್ತಿದ್ವಿ. ದೊಡ್ಡ ಟೇಜಿನ ಮೇಲೆ ದೊಡ್ಡ ಹೀರೋಗಳು ಎಲ್ಲಿ ನೋಡ್ಬೇಕಂತ ದೊಡ್ಡ ಆಸೆ ಇಟ್ಕೊಂಡಿದ್ವಿ. ಆದ್ರೆ ನಮ್ಮಂಥ ಬಡವರಿಗೆ ಅಂತ ಆಸೆಯನ್ನು ನೆರವೇರ್ತಂದ್ವಿ. ಈ ಪಪ್ಪಿ ಚಿತ್ರದಿಂದ ನಮಗೆ ಮಲ್ಲಿ ಸರ್ ಫೋನ್ ಮಾಡಿ ನಮ್ಮ ಗೋಕುಲ್ ರಾಜ ಅಣ್ಣವರು ಕೂಡ ಇಲ್ಲಿ ಕಳಿಸಿದರು. ಈ ಕಿರುಚಿತ್ರ ಈ ದೊಡ್ಡ ಸಿನಿಮಾಲಿಂದ ನಮಗೆ ಧ್ರುವ ಸರ್ಜಾ ಅಣ್ಣವ್ರದ್ದು ಆಶೀರ್ವಾದ ಸಿಕ್ತಿ. ಇಂಥ ದೊಡ್ಡ ಕಲಾವಿದರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಇನ್ನು ಮುಂದೆ ನಮ್ಮ ಪಪ್ಪಿ ಸಿನಿಮಾ ಸಕ್ಸಸ್ ಆಗುತ್ತಂತ ನಾನು ಅನ್ಕೊಂಡಿರ್ತೀನಿ. ಎಲ್ಲ ಮಾಧ್ಯಮದವರಿಗೂ ನನ್ನ ಶರಣ ಶರಣಾರ್ಥಿ. ಯಾಕಂದ್ರೆ ಈ ಪಪ್ಪಿ ಟ್ರೈಲರ್ ಬಿಟ್ಟ ಮೇಲೆ ನನಗೆಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಿದ್ರು. ನಮ್ಮ ಯೂಟ್ಯೂಬ್ ನೋಡುವಂಥ ಕಲಾವಿದರು ಮತ್ತು ಎಲ್ಲ ನಮ್ಮ ಅಭಿಮಾನಿಗಳು, ದೇವರುಗಳು ಕೂಡ ನನಗೆ ಕೇಳ್ತಿದ್ರು. ಅದೇ ನಾನು ಹೇಳ್ಬೇಕೇನಂದ್ರೆ, ಈ ಮೇ 1ಕ್ಕೆ ನಮ್ಮ ಪಪ್ಪಿ ಸಿನಿಮಾ ಎಲ್ಲ ದೊಡ್ಡ ದೊಡ್ಡ ಸಿಟಿಯಲ್ಲಿ ರಿಲೀಸ್ ಆಗ್ತಾಯಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ರಿ. ಯಾಕಂದ್ರೆ ಅವಾಗ ಈ ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಟ್ಟ ಮೇಲೆ ನಮ್ಮಂಥ ಬಡ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.